ಇತಿಹಾಸದಲ್ಲಿ ಏನು ನಡೆದಿದೆಯೋ ಅದನ್ನು ಬದಲಿಸಲು ಸಾಧ್ಯ ಇಲ್ಲ, ಯಾಕಂದರೆ ಅದು ಈಗಾಗಲೇ ನಡೆದಿದೆ. ಆದರೆ ಕಳೆದ 11 ವರ್ಷಗಳಲ್ಲಿ 10 ಹಲವು ಬಾರಿ ಇತಿಹಾಸವನ್ನೇ ತಿರುಚಿ ಹೇಳುವ ಪ್ರಯತ್ನಗಳು ನಡೀತಾನೆ ಬಂದಿದೆ. ಅಂಥದ್ದೊಂದು ಪ್ರಯತ್ನ ಮೊನ್ನೆ ಮೊನ್ನೆ ರಾಜಸ್ಥಾನದಲ್ಲಿ ನಡೆಯಿತು. ಅಲ್ಲಿನ BJP ಸರ್ಕಾರದ ಉಪಮುಖ್ಯಮಂತ್ರಿ ದಿವ್ಯಕುಮಾರಿ ಅವರು ಜೈಪುರದ ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದರು. ನಾನು 2021ರಲ್ಲಿ ಹಲ್ದಿಘಾಟಿಗೆ ಹೋಗಿದ್ದೆ. ಇಲ್ಲಿ ಮೊಘಲರೊಂದಿಗೆ ನಡೆದ ಯುದ್ಧದಲ್ಲಿ ರಾಣಾ ಪ್ರತಾಪ ಸಿಂಹನು ಸೋತಿದ್ದಾನೆ ಎಂದು ಅಲ್ಲಿನ ಶಾಸನದಲ್ಲಿ ಬರೆಯಲಾಗಿತ್ತು. ನಾನು ಅದನ್ನು ಬದಲಿಸಿದೆ. ಈಗ ನೀವು ಅಲ್ಲಿಗೆ ಭೇಟಿ ಕೊಟ್ಟರೆ ಹೊಸ ಶಾಸನವನ್ನು ಕಾಣುವಿರಿ. ಇಲ್ಲಿ ನಡೆದ ಯುದ್ಧದಲ್ಲಿ ರಾಣಾ ಪ್ರತಾಪ ಸಿಂಹ ಗೆದ್ದಿದ್ದಾನೆ ಅನ್ನುವ ಶಾಸನವನ್ನು ಈಗ ನೀವು ಅಲ್ಲಿ ಕಾಣುವಿರಿ. ಇದು ನನ್ನ ಬದುಕಿನ ಅತಿ ದೊಡ್ಡ ಸಾಧನೆ ಎಂದವರು ಹೇಳಿದರು. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಅದಕ್ಕಾಗಿ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ ಸ್ಪೆಕ್.
हल्दी घाटी में जो शिलालेख था उसमें ये लिखा था कि महाराणा प्रताप युद्ध हार गए और ये युद्ध अकबर जीता। उस शिलालेख को 2021 में, क्योंकि मैं वहां से सांसद थी, ASI monument है हल्दी घाटी, लेकिन हम लोगों ने प्रयास किया, दिल्ली तक प्रयास किया। माननीय मंत्री जी थे उस समय अर्जुन राम मेघवाल जी, जो कि संस्कृति मंत्री थे, उनके अंडर ये विभाग आता था। उस लेख को बदला और आज अगर आप हल्दी घाटी जाएंगे तो वहां लिखा है कि महाराणा प्रताप युद्ध जीते थे। मैं कहना चाहूंगी मेरे कार्यकाल की सबसे बड़ी उपलब्धि वो।
ಈ ವಿಡಿಯೋಕ್ಕೆ ಬಂದಿರುವ ಪ್ರತಿಕ್ರಿಯೆಗಳನ್ನು ನೋಡಿದರೆ ನೀವು ನಕ್ಕು ನಕ್ಕು ಸುಸ್ತಾಗಬಹುದು. ನಿನ್ನೆ ಗುಜರಾತ್ ಟೈಟನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ IPL qualifier ಪಂದ್ಯ ನಡೆಯಿತು. ಇದರಲ್ಲಿ ಗುಜರಾತ್ ಟೈಟಾನ್ ಗೆದ್ದಿದೆ ಮತ್ತು ಮುಂಬೈ ಇಂಡಿಯನ್ಸ್ ಸೋತಿದೆ ಎಂದು ಒಬ್ಬರು ಬರೆದಿದ್ದಾರೆ. ನಿಜವಾಗಿ ಈ ಪಂದ್ಯದಲ್ಲಿ ಗೆದ್ದಿರೋದು ಮುಂಬೈ ಇಂಡಿಯನ್ಸ್. ಆದರೆ ಈ ದಿವ್ಯಕುಮಾರಿಯ ಇತಿಹಾಸ ಬದಲಾವಣೆಗೆ ಇವರು ಇಂಥದ್ದೊಂದು ಟಾಂಗ್ ನೀಡಿದ್ದಾರೆ. ಸರಿ, ಅಕ್ಬರ್ನೊಂದಿಗೆ ಮೊಘಲರ ಆಡಳಿತ ಕೊನೆಗೊಂಡಿದೆ, ತಾಜ್ ಮಹಲ್ ಅನ್ನು ರಜಪೂತರು ಕಟ್ಟಿದ್ದಾರೆ ಎಂದು ಇನ್ನೊಬ್ಬರು ವ್ಯಂಗ್ಯವಾಡಿದ್ದಾರೆ.
ದಿವ್ಯಕುಮಾರಿ ಅದ್ಭುತ ಸಾಧನೆ ಮಾಡಿದ್ದಾರೆ. ಆಕೆ ತನ್ನ ಕ್ಷೇತ್ರದಲ್ಲಿ ಹೀಗೆ ಬರೆಯುವ ಮೂಲಕ ಇನ್ನೂ ಅದ್ಭುತ ಸಾಧನೆಯನ್ನು ಮಾಡಬಹುದು. 1, ನನ್ನ ಕ್ಷೇತ್ರದಲ್ಲಿ ಯಾರೂ ಬಡವರಿಲ್ಲ. 2, ಎಲ್ರಿಗೂ ಉದ್ಯೋಗ ಸಿಕ್ಕಿದೆ. 3, 24 ಗಂಟೆಯು ನನ್ನ ಕ್ಷೇತ್ರದಲ್ಲಿ ಕುಡಿಯುವ ನೀರು ಪೂರೈಕೆ ಆಗ್ತಾ ಇದೆ. 4, ನನ್ನ ಕ್ಷೇತ್ರದಲ್ಲಿ 24 ಗಂಟೆಯು ವಿದ್ಯುತ್ ರವಾನೆ ಆಗ್ತಾ ಇದೆ. 5, ನನ್ನ ಕ್ಷೇತ್ರದಲ್ಲಿ ಮಹಿಳೆಯರು 100% ಸುರಕ್ಷಿತರಾಗಿದ್ದಾರೆ ಎಂದು ಅವರು ಬರೆದು ಸಾಧನೆಯನ್ನು ಇನ್ನಷ್ಟು ಹೆಚ್ಚಿಸಬಹುದು ಎಂದು ಇನ್ನೊಬ್ಬರು ವ್ಯಂಗ್ಯವಾಡಿದ್ದಾರೆ. ಸತ್ಯವನ್ನು ಬದಲಿಸುವುದರಿಂದ ಪ್ರಯೋಜನ ಇಲ್ಲ. ಉತ್ತಮ ನಾಯಕತ್ವ ಹೇಗಿರುತ್ತೆ ಅಂದರೆ ಇತಿಹಾಸವನ್ನು ಒಪ್ಪಿಕೊಳ್ಳುವುದರಲ್ಲಿ ಇರುತ್ತೆ ಮತ್ತು ಉತ್ತಮ ಭವಿಷ್ಯವನ್ನು ಕಟ್ಟುವುದರಲ್ಲಿ ಇರುತ್ತೆ. ಇಂತಹ ಗಿಮಿಕ್ಗಳಿಂದ ದೇಶ ಕಟ್ಟಲು ಸಾಧ್ಯ ಇಲ್ಲ. ಇದು ಓಟು ಬಾಚುವ ತಂತ್ರ. ಭಾರತ ವಿಷನ್ ಅನ್ನು ಬಯಸುತ್ತೆ ಎಂದು ಇನ್ನೊಬ್ಬರು ಹೇಳಿದ್ದಾರೆ. ದಿವ್ಯಕುಮಾರಿಯ ವಾದದಲ್ಲಿ ಹೊಸತು ಏನಿದೆ? GDP ನಿರೀಕ್ಷಿಸಿದಷ್ಟು ಹೆಚ್ಚಾಗಿಲ್ಲ ಅನ್ನೋದು ಗೊತ್ತಾದಾಗ ಇವರ ಸರ್ಕಾರ ಮಾಡಿದ್ದೇನು? GDP ಲೆಕ್ಕ ಹಾಕುವುದನ್ನೇ ಇವರು ಬದಲಿಸಿದರು. ಇದು ಇವರ ಸರ್ಕಾರದ ಪಾಲಿಸಿ ಎಂದು ಇನ್ನೊಬ್ಬರು ಕೆಂಡ ಕಾರಿದ್ದಾರೆ. ನಿಜವಾಗಿ ಹಲ್ದಿಘಾಟಿನಲ್ಲಿ ಮೊಘಲರು ಮತ್ತು ರಾಣಾ ಪ್ರತಾಪ ಸಿಂಹನ ನಡುವೆ ನಡೆದ ಯುದ್ಧದಲ್ಲಿ ಮೊಘಲರೇ ಗೆದ್ದಿದ್ದಾರೆ, ಪ್ರತಾಪಸಿಂಹ ಸೋತಿದ್ದಾನೆ. ಇದು ಇತಿಹಾಸ. ಹಾಗಂತ ಇದು ಹಿಂದೂ ಮತ್ತು ಮುಸ್ಲಿಮರ ನಡುವಿನ ಯುದ್ಧ ಆಗಿರಲಿಲ್ಲ. ಮೊಘಲರಿಗೆ ರಜಪೂತ ದೊರೆಗಳೇ ಬೆಂಬಲ ನೀಡಿದರು. ಇವರಲ್ಲಿ ಅಂಬರ್ನ ದೊರೆ ಮಾನ್ಸಿಂಗ್ ಕೂಡ ಬಹಳ ಮುಖ್ಯ. ಆತ ಬೆಂಬಲ ನೀಡಿದ್ದ. ಮೊಘಲರಿಗೆ ಸ್ಥಳೀಯತೆಯ ಪರಿಚಯ ಇರಲಿಲ್ಲ. ಅವರಿಗೆ ಇವೆಲ್ಲವನ್ನು ತಿಳಿಸಿದ್ದೇ ಈ ರಾಣಾ ಪ್ರತಾಪ ಸಿಂಹನ ವಿರುದ್ಧ ನಿಂತ ಮಾನ್ಸಿಂಗ್ ಮತ್ತು ಇತರ ದೊರೆಗಳು. ಆದರೆ ದಿವ್ಯಕುಮಾರಿ ಈ ಎಲ್ಲ ಸತ್ಯವನ್ನು ಅಡಗಿಸಿ ಸುಳ್ಳಿನ ಇತಿಹಾಸವನ್ನು ಬರೆದಿದ್ದಾರೆ. ಹಾಗಂತ ಈ ಬಗೆಯ ಬದಲಾವಣೆ ಈ ದೇಶಕ್ಕೆ ಹೊಸತಲ್ಲ. ಅಲಹಾಬಾದ್ನ ಹೆಸರನ್ನು ಉತ್ತರ ಪ್ರದೇಶ ಸರ್ಕಾರ ಪ್ರಯಾಗ್ರಾಜ್ ಎಂದು ಬದಲಿಸಿದೆ. ರಾಜಪಥ್ನ ಹೆಸರನ್ನು ಕೇಂದ್ರ ಸರ್ಕಾರ ಕರ್ತವ್ಯ ಪಥ್ ಎಂದು 2022ರಲ್ಲಿ ಬದಲಿಸಿದೆ. ಫೈಜಾಬಾದ್ನ ಹೆಸರನ್ನು ಅಯೋಧ್ಯ ಎಂದು ಬದಲಿಸಲಾಗಿದೆ. ದೆಹಲಿಯ ಫಿರೋಜ್ ಶಾ ಕೋಟ್ಲಾ ಕ್ರಿಕೆಟ್ ಸ್ಟೇಡಿಯಂ ಅನ್ನು 2019ರಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಎಂದು ಬದಲಿಸಲಾಗಿದೆ. ಉತ್ತರ ಪ್ರದೇಶದ ಮೊಘಲ್ ಸರಾಯಿ ರೈಲ್ವೆ ಜಂಕ್ಷನ್ ಅನ್ನು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಜಂಕ್ಷನ್ ಎಂದು 2018ರಲ್ಲಿ ಬದಲಿಸಲಾಗಿದೆ. ಉತ್ತರಾಖಂಡದಲ್ಲಂತೂ ಸುಮಾರು 11ರಷ್ಟು ಹೆಸರುಗಳನ್ನು ಬದಲಿಸಲಾಗಿದೆ. ಅದರಲ್ಲಿ ಗಜಿಯಾವಾಲಿಯ ಹೆಸರನ್ನ ಆರ್ಯನಗರ, ಚಂದಾಪುರದ ಹೆಸರನ್ನ ಜ್ಯೋತಿಬಾ ಫುಲೆ ನಗರ, ಮುಹಮ್ಮದ್ಪುರ ಅನ್ನು ಮೋಹನ್ಪುರ, ಖಾನ್ಪುರವನ್ನ ಶ್ರೀಕೃಷ್ಣಪುರ, ಇದ್ರಿಸ್ಪುರವನ್ನ ನಂದಪುರ, ಅಕ್ಬರ್ಪುರವನ್ನ ವಿಜಯನಗರ ಎಂದು ಬದಲಿಸಲಾಗಿದೆ. ನಿಜವಾಗಿ ನಾವು ಮಾಡಬೇಕಾದದ್ದು ಏನಂದರೆ ಇತಿಹಾಸವನ್ನು ತಿದ್ದುವುದಲ್ಲ, ಇತಿಹಾಸದಿಂದ ಪಾಠ ಕಲಿತು ಶಕ್ತಿಶಾಲಿ ಭಾರತವನ್ನು ಕಟ್ಟೋದು. ಆದರೆ ಅಭಿವೃದ್ಧಿಯ ಬಗ್ಗೆ ಯಾವ ಎಜೆಂಡಾಗಳು ಇಲ್ಲದ ಸರ್ಕಾರಕ್ಕೆ ಇದು ಸಾಧ್ಯನೂ ಇಲ್ಲ. ಆದ್ದರಿಂದಲೇ ಇತಿಹಾಸವನ್ನೇ ತಿರುಚಿ ಅದನ್ನೇ ತನ್ನ ಸಾಧನೆ ಎಂದು ಹೇಳುತ್ತಾ ತಿರುಗ್ತಾ ಇದೆ. ಓಟು ಮತ್ತು ಅಧಿಕಾರವೇ ಮುಖ್ಯವಾದಾಗ ಇತಿಹಾಸ ಎಂಬುದು ಕಾಲ ಕಸ ಅಷ್ಟೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.